ಇರುವಂತಹ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪ ಶಿವಶಾಂತವೀರ ಮಹಾಸ್ವಾಮಿಗಳ ಸನ್ನಿಧಾನಕ್ಕೆ ತ್ರಿಕರಣ ಪೂರ್ವಕ ದಂಡವತ ಪ್ರಣಾಮಗಳನ್ನು ಅರ್ಪಣೆ ಮಾಡಿ, ಉಭಯ ಗುರುಗಳವರ ಕರಕಮಲ ಸಂಜಾತರಾಗಿ ಈ ಎಲ್ಲ ಕಾರ್ಯಕ್ರಮದ ರೂವಾರಿಗಳಾಗಿ ತಮ್ಮೆಲ್ಲರಿಗೆ ನಮ್ಮೆಲ್ಲರಿಗೆ ಮಾರ್ಗದರ್ಶನ ಮಾಡುತ್ತಿರುವಂಥ ಎರಡನೇ ದಿವಸದ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಈ ಪುರಾಣ ಪ್ರವಚನದ ಸಾನ್ನಿಧ್ಯವನ್ನು ದಯಪಾಲಿಸಿರುವ ಪರಮ ಪೂಜ್ಯ ಶಟಸ್ಥಲ ಬ್ರಹ್ಮ ಡಾಕ್ಟರ್ ಕೊಟ್ಟೂರು ಬಸವೇಶ್ವರ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಶ್ರೀಚರಣಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಅರ್ಪಣೆ ಮಾಡಿ, ಈ ಕಾರ್ಯಕ್ರಮದಲ್ಲಿ ಸಂಗೀತ ಸೇವೆಯನ್ನು ಸಲ್ಲಿಸತಕ್ಕಂಥ ನಾಡಿನ ಖ್ಯಾತ ಗಾಯಕರಾದ ಸುರೇಶ್ ಕುಮಾರ್ ಗಾಯಕರು ನೀರ್ಸಾಗರ್ ಗದಗ ಬೆಟಗೇರವರಲ್ಲಿ ಶರಣೆಂದು, ಅವರೊಂದಿಗೆ ಅಷ್ಟೇ ಅತ್ಯುತ್ತಮವಾದ ತಬಲಾ ಸಾಥ್ ಮಾಡತಕ್ಕಂಥ ಮಲ್ಲಿಕಾರ್ಜುನ ಕೊಡಗಾನೂರು ಗದಗರವರಲ್ಲಿ ಶರಣೆಂದು, ಈ ವರ್ಷದ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಜುಕ್ತಿ ಹಿರೇಮಠದ ಜಾತ್ರಾ ಮಹೋತ್ಸವದ ಅಧ್ಯಕ್ಷ, ಉಪಾಧ್ಯಕ್ಷ, ಪದಾಧಿಕಾರಿಗಳಲ್ಲಿ ಸರ್ವ ಸದಸ್ಯರುಗಳಲ್ಲಿ ವಂದಿಸಿ, ಎರಡನೇ ದಿವಸದ ಪುರಾಣದ ಸಂದರ್ಭದಲ್ಲಿ ದಾಸೋಹದ ಸೇವೆಯನ್ನು ಮಾಡಿರ್ತಕ್ಕಂಥ ಯಾವತ್ತು ದಾಸೋಹದ ಸೇವಾರ್ಥಿಗಳಲ್ಲಿ ಅವರಿವರೆನ್ನದೇ ಸರ್ವರು ಕೂಡ ಪಾಲ್ಗೊಂಡಿರುವಂತಹ ಸೂಡಿ ಗ್ರಾಮದ ಸಮಸ್ತ ಸದ್ಭಕ್ತರೇ, ತಾಯಂದಿರೇ, ಗುರು ಹಿರಿಯರೇ, ಮಾತೆಯರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೆ ಅನಂತ ಶರಣು ಶರಣಾರ್ಥಿಗಳು ಪುಣ್ಯಾತ್ಮರೇ. ಇವತ್ತು ಎರಡನೇ ದಿವಸದ ಪುರಾಣ ಪ್ರವಚನ ಕಾರ್ಯಕ್ರಮ ಆರಂಭಗೊಂಡದ. ಶ್ರೀಮನ್ ನಿಜಗುಣ ಶಿವಯೋಗಿಗಳು ಕೈವಲ್ಯ ಪದ್ಧತಿಯಲ್ಲಿ ಐದು ಸ್ಥಳಗಳನ್ನು ಉಪದೇಶ ಮಾಡ್ತಾರೆ. ಐದು ಸ್ಥಳ. ಕೈವಲ್ಯ ಅಂದ್ರೆ ಮೋಕ್ಷ, ಕೈವಲ್ಯ ಅಂದ್ರೆ ಮುಕ್ತಿ, ಪದ್ಧತಿ ಅಂದ್ರೆ ಮಾರ್ಗ, ಅದನ್ನು ಹೇಳ್ತಕ್ಕಂಥದ್ದು. ಈ ಕೈವಲ್ಯ ಪದ್ಧತಿ ಗ್ರಂಥದೊಳಗೆ ಐದು ಸ್ಥಳಗಳನ್ನು ಬರೀತಾರೆ ನಿಜಗುಣ ಶಿವಯೋಗಿಗಳು. ಶಿವಕಾರುಣ್ಯ ಸ್ಥಳ, ನೀತಿ ಕ್ರಿಯಾಚರಣೆ ಸ್ಥಳ, ಜೀವ ಸಂಬೋಧನ ಸ್ಥಳ, ಯೋಗ ಪ್ರತಿಪಾದನ ಸ್ಥಳ ಮತ್ತು ಜ್ಞಾನ ಪ್ರತಿಪಾದನ ಸ್ಥಳ. ಈ ಐದು ಸ್ಥಳಗಳನ್ನು ಒಳಗೊಂಡಿರುವಂಥದ್ದು ಯಾವುದು ಅಂದ್ರೆ ಕೈವಲ್ಯ ಪದ್ಧತಿ ಗ್ರಂಥ, ನಿಜಗುಣ ಶಿವಯೋಗಿಗಳ ಒಂದು ಭಾಗ. ಇದರೊಳಗೆ ನಿಜಗುಣ ಶಿವಯೋಗಿಗಳು ಶಿವಕಾರುಣ್ಯ ಸ್ಥಳದ ಒಂದು ಮಾತನ್ನು ಉಪದೇಶ ಮಾಡ್ತಾರೆ. ಹರಿಯ ನಯನದ ಕುರುವಿಡಿದಿಹುದು ಶಂಭುಲಿಂಗ ನಿನ್ನ ದಿವ್ಯ ಪಾದ ಅಂತ ಹೇಳ್ತಾರೆ. ಕೈವಲ್ಯ ಪದ್ಧತಿಯ ಪ್ರಥಮ ಸ್ಥಳ ಶಿವಕಾರುಣ್ಯ ಸ್ಥಳ. ಅದನ್ನು ನಮ್ಮ ಸಿದ್ಧಾಂತ ಶಿಖಾಮಣಿ ಗ್ರಂಥದೊಳಗೆ ಗುರು ಕಾರುಣ್ಯ ಸ್ಥಳ ಅಂತ ಬರ್ಕೊಂಡು ಬರ್ತಾರೆ ಶಿವಯೋಗಿ ಶಿವಾಚಾರ್ಯರು. ಸಾಲೋಟಗಿಯ ಶಿವಯೋಗಿ ಶಿವಾಚಾರ್ಯರಿಂದ ಯಾವ ರೇಣುಕ ಭಗವತ್ಪಾದರಿಂದ ಉಪದೇಶ ಪಟ್ಟಿರುವಂತಹ ಉಪದೇಶ ಪಟ್ಟಿರುವ ಉಪದೇಶ ಮಾಡಿರುವಂಥ ಸಿದ್ಧಾಂತ ಶಿಖಾಮಣಿ ಕಬ್ಬಲಿಗನಾಗಿರುವಂಥ ಅಗಸ್ತ್ಯ ಮಹರ್ಷಿಗೆ ನೂರೊಂದು ಸ್ಥಳಗಳನ್ನು ಬೋಧನೆ ಮಾಡ್ತಾರೆ ರೇಣುಕ ಭಗವತ್ಪಾದರು. ಅದರ ವಿಶ್ಲೇಷಣೆಯನ್ನ ಸಾಲೋಟಿಗೆ ಶಿವಯೋಗಿ ಶಿವಾಚಾರ್ಯರು ಬರೀತಾರೆ. ಅದನ್ನು ವಿಕಾಸವಾಗಿ ವಿಮರ್ಶಾತ್ಮಕವಾಗಿ ಅದನ್ನು ಇಡೀ ನಮ್ಮ ನಾಡಿನ ಮನುಕುಲಕ್ಕೆ ತಿಳಿಸುವ ಹಾಗೆ ಅದರಲ್ಲಿ ಗುರುಕಾರುಣ್ಯ ಸ್ಥಳ ಅಂತ ಬರೀತಾರೆ. ಅಲ್ಲಿ ಶಿವಜ್ಞಾನ ಉಲ್ಲೇಖ ಆಗುತ್ತೆ, ಇಲ್ಲಿ ಬ್ರಹ್ಮಜ್ಞಾನ ಉಲ್ಲೇಖ ಆಗುತ್ತೆ. ವೇದಾಂತಿಗಳು ಬ್ರಹ್ಮಜ್ಞಾನ ಅಂತಾರೆ. ನಾವು ವೀರಶೈವ ಶಕ್ತಿ ವಿಶಿಷ್ಟ ದ್ವೈತ ಪರಂಪರೆ ಒಳಗೆ ನಾವೇನಂತೀವಿ ಅಂದ್ರೆ ಶಿವಜ್ಞಾನ ಅಂತ ಕರ್ಕೊಂಡು ಬರ್ತೀವಿ. ಶಿವಜ್ಞಾನನೂ ಒಂದೇ, ಬ್ರಹ್ಮಜ್ಞಾನನೂ ಕೂಡ ಒಂದೇ. ಆದ್ರೆ ಪದ ಪ್ರಯೋಗ ಪದ ಬಳಕೆ ಬೇರೆ ಅದು, ಪದ ಪ್ರಯೋಗ ಬೇರೆ. ಇಲ್ಲಿ ನಿಜಗುಣ ಶಿವಯೋಗಿಗಳು ಹೇಳ್ತಾರೆ, ಹರಿಯ ನಯನದ ಕುರುಹ ವಿಡದಿಹುದು ಶಂಭುಲಿಂಗ ನಿನ್ನ ದಿವ್ಯ ಪಾದ ಅಂತ ಹೇಳ್ತಾರೆ. ಪರಮಾತ್ಮನ ಪಾದಗಳನ್ನ ಅವರು ಶ್ರೇಷ್ಠತೆಯನ್ನು ವರ್ಣಿಸ್ತಾರೆ. ಪರಮಾತ್ಮನ ಪಾದಗಳು ಬಹಳ ಶ್ರೇಷ್ಠ. ಈ ಜಗತ್ತು ನಿರ್ಮಾಣ ಆಗೋಕ್ಕಿಂತ ಪೂರ್ವದೊಳಗೊಂದು ಅದ್ಭುತ ಶಕ್ತಿ ಇತ್ತು. ಅದು ಹ್ಯಾಂಗದ ಅಂತ ಕೇಳೋರು ಇರಲಿಲ್ಲ, ಅದು ಹಿಂಗ ಅದ ಅಂತ ಹೇಳೋರು ಇರಲಿಲ್ಲ. ಅದಕ್ಕಾಗಿ ಹನ್ನೆರಡನೇ ಶತಮಾನದ ಶೂನ್ಯ ಸಿಂಹಾಸನಾರೂಢರಾಗಿರುವಂಥ ಅಲ್ಲಮ ಪ್ರಭುಗಳು ತಮ್ಮ ಶೂನ್ಯ ಸಂಪಾದನೆ ಒಳಗೆ ಒಂದು ವಚನವನ್ನು ಬರೀತಾರೆ. ಆದಿ ಅನಾದಿ ಇಲ್ಲದಂದು, ಆದಿ ಅನಾದಿ ಇಲ್ಲದಂದು, ಹಮ್ಮು ಬಿಮ್ಮುಗಳಿಲ್ಲದಂದು, ಸುರಾಳ ನಿರಾಳವಿಲ್ಲದಂದು, ಶೂನ್ಯ ನಿಶೂನ್ಯವಿಲ್ಲದಂದು, ಚರಾಚರ ರಚನೆಗೆ ಬಾರದಂದು, ಚರಾಚರವೆಲ್ಲ ರಚನೆಗೆ ಬಾರದಂದು ಗುಹೇಶ್ವರ ನೀನೊಬ್ಬ ನಿದ್ದೆಯಲ್ಲ ಇಲ್ಲದಂತೆ, ನೀನೊಬ್ಬ ನಿದ್ದೆಯಲ್ಲ ಇಲ್ಲದಂತೆ. ಅಲ್ಲಮ ಪ್ರಭುಗಳ ವಚನ ಇದು. ಎಷ್ಟು ಸೊಗಸಾಗಿ ಬರೀತಾರಂದ್ರೆ, ಸೂರ್ಯ ಚಂದ್ರ ಇದೇನು ಪಂಚಭೂತಗಳು, ಪೃಥ್ವಿ ಅಪ್ಪು ತೇಜ ವಾಯು ಆಕಾಶ, ಈ ಪಂಚಭೂತಗಳು ನಿರ್ಮಾಣ ಆಗೋಕ್ಕಿಂತ ಪೂರ್ವದೊಳಗೆ ಒಂದು ಅದ್ಭುತ ಚೈತನ್ಯ ಶಕ್ತಿ ಇತ್ತು. ಅದು ಐತಂತಾನೆ ಇದೆಲ್ಲ ನಿರ್ಮಾಣ ಆಗ್ಯದ್ರಿ. ಅದು ಯಾವುದೂ ಇಲ್ಲ ಅಂದ್ರೆ ಈ ಜಗತ್ತು ನಿರ್ಮಾಣ ಆಗ್ತಿರ್ಲಿಲ್ಲ. ಅದಕ್ಕೆ ಅವರೇ ಅಲ್ಲಮ ಪ್ರಭುಗಳು ಮತ್ತೊಂದು ಕಡೆ ಹೇಳ್ತಾರೆ, ಮರಕಾಲ ವಶದಲ್ಲಿ ಪತ್ರಿ ಪುಷ್ಪಗಳು ತೋರುವಂತೆ ಹರಭಾವದಿಚ್ಛೆಗೆ ಪ್ರಕೃತಿ ಸ್ವಭಾವಗಳು ತೋರುವವು, ಲೀಲೆಯಾದೊಡೆ ಉಮಾಪತಿ ಲೀಲೆ ತಪ್ಪಿದೊಡೆ ಸ್ವಯಂಭೂ ಕಾಣ ಗುಹೇಶ್ವರ ಅಂತ ಅಲ್ಲಮ ಪ್ರಭುಗಳು ಹೇಳ್ತಾರೆ. ಕಾರಣ ಇಷ್ಟ, ಇಲ್ಲಿ ಶಿವನ ಚೈತನ್ಯಾತ್ಮಕವಾದಂಥ ಶಕ್ತಿ ಪ್ರಕೃತಿಯೊಂದಿಗೆ ಆಧ್ಯಾತ್ಮಿಕ ಸಂಬಂಧವನ್ನು ಮಾಡಿಕೊಳ್ಳುವುದರಿಂದ ಈ ಜಗತ್ತಿನ ಸೃಷ್ಟಿಗೆ ಮೂಲ ಉಪಾಯವಾಯಿತು, ಮೂಲ ಉಪಾಧಿ ಆಯಿತು, ಮೂಲ ಕಾರಣ ಆಯಿತು, ಅದು ನಾಂದಿ ಆಯ್ತಂತ ಜ್ಞಾನಿಗಳು ಹೇಳ್ತಾರೆ ಅಲ್ಲಮ ಪ್ರಭುಗಳು. ಆದಿ ಅನಾದಿ ಇಲ್ಲದಂತ, ಆದಿನೂ ಇಲ್ಲ ಅನಾದಿನೂ ಇಲ್ಲ, ಅಂದ್ರೆ ಆದಿ ಅಂತ್ಯವನ್ನು ಮೀರಿರುವಂಥದ್ದು.
ಸುರಾಳ ನಿರಾಳ ಇಲ್ಲದಂತೆ, ಶೂನ್ಯ ನಿಶೂನ್ಯ ಇಲ್ಲದಂತೆ. ಅದು ಐತೆ ಅನ್ನೋದು ಗೊತ್ತಿಲ್ಲ, ಇಲ್ಲ ಅನ್ನೋದು ಗೊತ್ತಿಲ್ಲ, ಒಟ್ಟಾರೆ ಹೌದನ್ನೋದು ಗೊತ್ತಿಲ್ಲ, ಅಲ್ಲನ್ನೋದು ಗೊತ್ತಿಲ್ಲ. ಚರಾಚರವೆಲ್ಲ ರಚನೆಗೆ ಬಾರದಂತೂ ಗುಹೇಶ್ವರ ನೀನಿದ್ದೆಯಲ್ಲ ಇಲ್ಲದಂತೆ, ಇಲ್ಲದಂತೆ. ಒಬ್ಬ ಪರಮಾತ್ಮ, ಆತನ ಚೈತನ್ಯ ಶಕ್ತಿ ಇತ್ತು, ಇದ್ದು ಇಲ್ಲಾರ್ದಂಗಿದ್ದವ ಶಿವ. ಏನ್ರಿ, ಇದ್ದು ಇಲ್ಲಾರ್ದಂಗಿದ್ದ. ಅದು ಹೇಗಂತ ಹೇಳೋರು ಇರಲಿಲ್ಲ, ಕೇಳೋರು ಇರಲಿಲ್ಲ. ಮರಕಾಲ ವಶದಲ್ಲಿ ಪತ್ರಿ ಪುಷ್ಪಗಳು ತೋರುವಂತೆ ಹರಭಾವದಿಚ್ಛಿಗ ಪ್ರಕೃತಿ ಸ್ವಭಾವಗಳು ತೋರುವವು. ನಾವೆಲ್ಲ ಹನ್ನೆರಡು ಮಾಸಗಳು, ಹನ್ನೆರಡು ಅಮಾವಾಸ್ಯೆ, ಹನ್ನೆರಡು ಹುಣ್ಣಿಮೆಗಳನ್ನ ನಾವೆಲ್ಲ ಹಬ್ಬ ಹರಿದಿನಗಳನ್ನ ಆಚರಣೆ ಮಾಡ್ತೀವಿ. ಏನ್ರಿ, ನಮ್ಮ ಹಿಂದೂ ಸನಾತನ ಧರ್ಮ ಪರಂಪರೆ ಒಳಗೆ ಉಗಾದಿ ಹಬ್ಬ ಪ್ರಾರಂಭ ಆಯ್ತಂದ್ರ ಚೈತ್ರ ಮಾಸ ವಸಂತ ಋತುವಿಗೆ ನಮಗ ಅತ್ಯಂತ ಶ್ರೇಷ್ಠ ಹಬ್ಬ ರೀ. ಯಾವುದು? ಉಗಾದಿ. ಯುಗಾದಿ ಹಬ್ಬ ಪ್ರಾರಂಭ ಆಯ್ತು ಅಂದ್ರೆ ಚೈತ್ರ ಮಾಸ ಪ್ರಾರಂಭ ಆಯ್ತು, ವಸಂತ ಋತು ಪ್ರಾರಂಭ ಆಯ್ತು. ಚೈತ್ರ ಮಾಸದ ವಸಂತ ಋತುವಿನೊಳಗ ಇಡೀ ಗಿಡಗಳೊಳಗೆ ಏನಾಗತ್ತೆ ರೀ, ಹಚ್ಚ ಹಸುರಾಗಿರ್ತಕ್ಕಂತಹ ವ್ಯವಸ್ಥೆ ನಿರ್ಮಾಣ ಆಗುತ್ತೆ. ಹಿಂದೆ ಬಾಡಿ ಹೋದ, ಹಿಂದೆ ಕಮರಿ ಹೋದ ಎಲ್ಲ ಗಿಡ ಮರಗಳು ಚಿಗುರ್ತಾವೆ, ಹಚ್ಚ ಹಸುರಾಗಿರ್ತಾವೆ. ಪ್ರಕೃತಿಯ ಸೌಂದರ್ಯವನ್ನ ರಮಣೀಯವಾಗಿ ಸುಂದರವಾಗಿ ಅವು ನಮ್ಮ ಕಣ್ಣುಗಳಿಗೆ ಹಚ್ಚ ಹಸುರಾಗಿ ಹಬ್ಬದ ವಾತಾವರಣವನ್ನ, ಸುಗಂಧ ವಾತಾವರಣವನ್ನ, ಸುಂದರ ವಾತಾವರಣವನ್ನ ನಮಗ ಆ ಗಿಡ ಮರಗಳು ಕೊಡ್ತಾವ. ಪ್ರಕೃತಿ ಒಳಗೆ ಮರಕಾಲ ವಶದಲ್ಲಿ ಪತ್ರಿ ಪುಷ್ಪಗಳು ತೋರುವಂತೆ ಹರಭಾವದಿಚ್ಛೆಗೆ ಪ್ರಕೃತಿ ಸ್ವಭಾವಗಳು ತೋರುವ. ಹೆಂಗ ಪ್ರಕೃತಿ ತನ್ನ ಬದಲಾವಣೆಯನ್ನು ಮಾಡಿಕೊಳ್ಳುತ್ತದೋ ಹಂಗ ಪರಮಾತ್ಮ ತನ್ನ ಭಾವನೆ, ತನ್ನ ಮನಸ್ಸ ಇಚ್ಛೆ ಆದಾಗ ಈ ಜಗತ್ತನ್ನು ಸೃಷ್ಟಿ ಮಾಡಬೇಕಂತ ಸೃಷ್ಟಿ ಮಾಡ್ದ. ಬೇಡ, ಜಗತ್ತಿನ ಗೊಡವೆ ನನಗೆ ಬ್ಯಾಡ ಅಂದಾಗ ಸ್ವಯಂಭೂ ಆದ. ಸ್ವಯಂಭೂ ಕಾಣ ಗುಹೇಶ್ವರ, ಬೇಡಪ್ಪ ಜಗತ್ತಿನ ಸುದ್ದಿ ನನಗೆ ಬೇಡ, ನನ್ನಷ್ಟಕ್ಕೆ ನಾನಿರೋಣ ಅಂದಾಗ ತನ್ನಷ್ಟಕ್ಕೆ ತಾನ ಸ್ವಯಂಭೂ ಆಗಿರ್ತಾನ. ಇಲ್ಲ, ಏನಾದರೂ ಒಂದು ವ್ಯವಸ್ಥೆಯನ್ನು ಮಾಡಬೇಕು, ಜಗತ್ತನ್ನು ನಿರ್ಮಾಣ ಮಾಡಬೇಕಂದಾಗ ಉಮಾಪತಿ ಆಗಿರ್ತಾನೆ. ಲೀಲೆಯ ದೊರೆ ಉಮಾಪತಿ, ಲೀಲೆ ತಪ್ಪಿದೊರೆ ಸ್ವಯಂಭೂ ಕಾಣ ಗುಹೇಶ್ವರ. ಲೀಲೆ ಮಾಡಬೇಕಂತ ಈ ಜಗತ್ತನ್ನು ನಿರ್ಮಾಣ ಮಾಡಿದ ಪರಮಾತ್ಮ. ಅದಕ್ಕಾಗಿ ಜ್ಞಾನಿಗಳಂತಾರ, ಈ ಮಾನವ ಕುಲ ಧರ್ಮ ಧರಣಿಯಲ್ಲಿ ಆಗ್ತಕ್ಕಂಥ ಪಾಪ ಹೇಯ ಕೃತ್ಯಗಳು, ವ್ಯಭಿಚಾರ, ಅನಾಚಾರ, ದುಷ್ಕೃತ್ಯಗಳು ಪ್ರಾರಂಭವಾದಾಗ ಪರಮಾತ್ಮ ತಾನೇ ಆಗಲಿ, ತನ್ನ ಅನುಯಾಯಿಗಳನ್ನೇ ಆಗಲಿ, ದೇವತೆಗಳನ್ನಾಗಲಿ ಈ ಭೂಮಂಡಲಕ್ಕೆ ಕಳುಹಿಸಿ.
ಈ ಧರ್ಮವನ್ನ ಜಾಗೃತಿಯನ್ನಾಗಿ ಮಾಡ್ಕೊಳ್ತಾನಂತ. ಅದಕ್ಕಾಗಿ ಅಲ್ಲಮರಂತಾರ, ಮರ್ತ್ಯ ಲೋಕದ ಮಹಾಮನೆ ಹಾಳಾಗಬಾರದೆಂದು, ಮರ್ತ್ಯ ಲೋಕದ ಮಹಾಮನೆ ಹಾಳಾಗಬಾರದೆಂದು ಒಬ್ಬ ಕರ್ತೃವ ನಟ್ಟಿದನಯ್ಯ ನಿಮ್ಮ ಶಿವಶರಣ, ನಿಮ್ಮ ಶಿವಶರಣ. ಈ ಭೂಮಿ, ಜನ, ಜಾನುವಾರು, ಧರ್ಮ ಇವ್ಯಾವುದು ಕೂಡ ನಶಿಸಿ ಹೋಗಬಾರದು ಅನ್ನುವುದಕ್ಕಾಗಿಯೇ ಪರಮಾತ್ಮ ಇದನ್ನು ಲೀಲೆ ಮಾಡದ. ಅದಕ್ಕೆ ತಾಧ್ಯಾತ್ಮಿಕ ಸಂಬಂಧ ಅಂತ ಕರೀತಾರೆ. ಏನ್ರಿ ತಾಧ್ಯಾತ್ಮಿಕ ಸಂಬಂಧ? ಅದಕ್ಕೆ ಲೀಲೆ. ಶಿವ ಇದನ್ನೆಲ್ಲ ಮಾಡಬಲ್ಲ ಒಂದು ಕ್ಷಣ ರೀ, ಈ ಜಗತ್ತನ್ನು ನಾಶ ಮಾಡಬಲ್ಲ. ಭೂಕಂಪನ ಅನ್ನುವಂತಹ ಒಂದು ವ್ಯವಸ್ಥೆಯನ್ನ ಕಾರಣವಾಗಿಟ್ಟುಕೊಂಡು, ಆಧಾರವಾಗಿಟ್ಟುಕೊಂಡು ಈ ಭೂಮಿಯನ್ನು ಅಲ್ಲೋಲ ಕಲ್ಲೋಲ ಮಾಡಬಲ್ಲ. ಕಾಲ ಕಾಲಕ್ಕೆ ಏನಾಯ್ತು? ಸುನಾಮಿ ಅಂತ ಆಯ್ತು, ಆಯ್ತಲ್ಲ ಚಂಡಮಾರುತ. ಕಾಲ ಕಾಲಕ್ಕೆ ಬಂತು ಕೊರೋನಾ ಹೋಯ್ತು, ಎಷ್ಟು ಜನ ಹೋದ್ರು. ಹಿಂದಿನ ಕಾಲಕ್ಕೆ ಪ್ಲೇಗ್ ಅಂತ ಬರ್ತಿತ್ತು, ಪ್ಲೇಗ್ ರೋಗ, ಮಾರಿಕಾ ರೋಗ, ಕಾಲರಾ ರೋಗ, ಇವೆಲ್ಲ ಯಾಕೆ ಬರ್ತಾವಂದ್ರೆ ಪಾಪಗಳ ಕೃತ್ಯಗಳು ಹೆಚ್ಚಾದಾಗ ಇವೆಲ್ಲ ವ್ಯವಸ್ಥೆಗಳು ಆಗ್ತಿರಬೇಕಾದ್ರೆ ಅಂಥ ಸಂದರ್ಭದೊಳಗೆ ಪರಮಾತ್ಮ ತಾನೇ ಆಗಲಿ ತನ್ನ ಅನುಯಾಯಿಗಳನ್ನೇ ಆಗಲಿ ಈ ಜಗತ್ತಿಗೆ ಕಳಿಸಿಕೊಡ್ತಾನ. ಅಂತಹ ಅನೇಕರದಾರ, ಒಬ್ಬರಲ್ಲ, ಜಾತಿಯಲ್ಲ, ನೀತಿ. ಪರಮಾತ್ಮನಿಗೆ ಆತನ ದೃಷ್ಟಿ ಒಳಗೆ ಎಲ್ಲರೂ ಒಂದ. ಚಿಂತನೆಯ ಮೌನೇಶ್ವರ, ಮೊಹಮ್ಮದ್ ಪೈಗಂಬರ, ಹುಬ್ಬಳ್ಳಿಯ ಸಿದ್ಧಾರೂಢರು, ಗುರುನಾಥರೂಢರು, ಹಾನಗಲ್ ಕುಮಾರಸ್ವಾಮಿಗಳು, ಕೊಪ್ಪಳ ಗವಿಮಠದ ಶಿವಶಾಂತಿ ವೀರಯ್ಯ ಮಹಾಸ್ವಾಮಿಗಳು, ಸೂಡಿ ಜುಕ್ತಿ ಹಿರೇಮಠದ ತಪಸ್ವಿಗಳಾದ ಲಿಂಗೈಕ್ಯ ಉಮಾಪತಿ ಶಿವಾಚಾರ್ಯರು, ರಂಭಾಪುರಿ ಪೀಠದ ವೀರಗಂಗಾಧರ ಜಗದ್ಗುರುಗಳು, ಉಜ್ಜಯಿನಿ ಪೀಠದ ಮಹಾತಪಸ್ವಿ ಸಿದ್ಧಲಿಂಗ ಜಗದ್ಗುರುಗಳು, ಕೇದಾರ ಪೀಠದ ಸಿದ್ದೇಶ್ವರಲಿಂಗ ಜಗದ್ಗುರುಗಳು, ನೀಲಕಂಠಾರ್ಯಲಿಂಗ ಜಗದ್ಗುರುಗಳು, ಶ್ರೀಶೈಲ ಪೀಠದ ವಾಗೀಶ ಪಂಡಿತಾರಾಧ್ಯರು, ಉಮಾಪತಿ ಪಂಡಿತಾರಾಧ್ಯರು, ಕಾಶಿ ಪೀಠದ ವಿಶ್ವೇಶ್ವರ ಜಗದ್ಗುರು, ವಿಶ್ವಾರಾಧ್ಯ ಜಗದ್ಗುರುಗಳು, ಹಾವೇರಿ ಶಿವಬಸು ಮಹಾಸ್ವಾಮಿಗಳು, ಅಥಣಿ ಮುರುಗೇಂದ್ರ ಶಿವಯೋಗಿಗಳು, ಬೇಳೂರು ಗುರುಬಸು ಮಹಾಸ್ವಾಮಿಗಳು, ಅಥಣಿಯಪ್ಪವರು, ಯಲ್ಲಾಲಿಂಗ ಮುರುಘ ಜಿಡಗ ಮಠದ ಯಲ್ಲಾಲಿಂಗ ಮಹಾಸ್ವಾಮಿಗಳು, ಒಳಬಳ್ಳಾರಿ ಸುವರ್ಣಗಿರಿ ವಿರಕ್ತ ಮಠದ ಚನ್ನಬಸವ ಮಹಾಸ್ವಾಮಿಗಳು, ಒಬ್ಬರೇ ಇಬ್ಬರೇ ಅನಂತರು ಅನೇಕರು. ಅವರಿಗೆ ಯಾವ ಜಾತಿ ಮುಖ್ಯ ಅಲ್ಲ, ಮಾನವ ಲೋಕದ ನೀತಿ ಮುಖ್ಯ ಅನ್ನುವುದರೊಳಗೆ ಭಗವಂತ ಈ ಜಗತ್ತನ್ನು ಸೃಷ್ಟಿ ಮಾಡ್ತಾನೆ. ಒಬ್ಬರಲ್ಲ ಇಬ್ಬರಲ್ಲ, ಎಷ್ಟು ಜನ ಅದಾರಿ ಮಹಾತ್ಮರು. ಅದಕ್ಕೆ ಮೊಗ್ಗೆ ಮಾಯಿದೇವರಂತ ಬರ್ತಾರೆ. ಅವರು ಶತಕತ್ರಯದೊಳಗೆ ಬರೀತಾರೆ. ಎಷ್ಟು ಚಲೋ ಮಾತು ಬರೀತಾರಂದ್ರೆ, ಮೊಗ್ಗೆ ಮಾಯಿದೇವರು ಬಹಳ ಅದ್ಭುತವಾದ ಮಾತು ಬರೀತಾರೆ. ಏನು ಅಂದ್ರೆ, ಮಹಾತ್ಮರ ನೆನೆಯುವುದೇ ಘನಮುಕ್ತಿ ಪದವು ಶಿವಾದ ಅಂತ.
ನಾವೇನು ಸ್ಮರಣೆ ಮಾಡಕತ್ತೀವಿ, ನಿಮಗಿನ್ನೂ ಒಂದು ನೆನಪಿರಲಿ. ನಮ್ಮ ವೀರಶೈವ ಸಿದ್ಧಾಂತದೊಳಗೆ, ನಮ್ಮ ವೀರಶೈವ ಪಟ್ಟಾಧ್ಯಕ್ಷರ ಪರಂಪರೆ ಒಳಗೆ ತ್ಯಾಗ ಅನ್ನೋದು ಭಾಳ ಅದ. ನಮ್ಮ ಪಂಚಪೀಠಗಳ ಪರಂಪರೆ ಮಠದೊಳಗೆ ಬಸವಣ್ಣನ ಪುರಾಣವೂ ಹಚ್ಚಾರ, ಆರೂಢರ ಪುರಾಣವೂ ಹಚ್ಚಾರ. ನೀವೆಲ್ಲ ಹೆಮ್ಮೆ ಪಡಬೇಕು. ಇವತ್ತ ಈ ಜುಕ್ತಿ ಹಿರೇಮಠ ಪಂಚಪೀಠಗಳಲ್ಲಿ ರಾರಾಜಿಸುತ್ತಿರುವಂಥ ಜ್ಞಾನ ಸಿಂಹಾಸನ ಕಾಶಿ ಪೀಠದ ಪಂಚಮನಿಗೆಯ ಸೂತ್ರ ಶಾಖಾನುವರ್ತಿಗಳ ಈ ಪರಂಪರೆ ಹಿರೇಮಠದೊಳಗೆ ಆರೂಢ ಪರಂಪರೆಯ ಸಿದ್ಧಾರೂಢರ ಪುರಾಣ ನಡೆದದಂದ್ರೆ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಪಂಚಪೀಠಗಳ ಪರಂಪರೆಯ ಗುರುತತ್ವ ಎಲ್ಲರನ್ನು ಕೂಡ ಅಪೋಳುತ್ತದ, ಒಪ್ಪೋಳುತ್ತದ. ಏನ್ರಿ, ನಿಮಗೆ ನೆನಪಿರಲಿ, ಇದೇ ಕಾಶಿ ಪೀಠದ ಪಂಚಪೀಠದೊಳಗೆ ಬರುವಂತಹ ದಾವಣಗೆರೆ ಜಿಲ್ಲಾ ಚನ್ನಗಿರಿ ತಾಲೂಕಿನೊಳಗೆ ಒಂದು ಬಸವಪಟ್ಟಣ ಅದ ರೀ, ಗವಿಮಠ. ಆ ಗವಿಮಠದೊಳಗೆ ಹೋದ ವರ್ಷ ಕಾರ್ತಿಕ ಮಾಸದೊಳಗೆ ನಮ್ಮ ಕಡೆಯಿಂದ ಬಸವ ಪುರಾಣ ಹೇಳಿಸಿದರು ಸ್ವಾಮಿಗಳು. ಹಿಂದಿನ ಸ್ವಾಮಿಗಳು ವಿಶ್ವೇಶ್ವರ ಶಿವಾಚಾರ್ಯ ಸ್ವಾಮಿಗಳಿದ್ದಾಗ ಮೂರು ಸಾರಿ ಕರೆಸಿದ್ರು ನಮಗೆ. ಇಲ್ಲ, ಶೇಖರಣ್ಣವ್ರ ಪ್ರವಚನ ಕೇಳಿಸ್ಬೇಕಂತೇಳಿ ಒಂದು ಸಾರಿ ಅಥಣಿ ಅಜ್ಜವ್ರದ್ದು ಹೇಳಿದೆ, ಒಂದು ಸಾರಿ ನವಲಗುಂದ ನಾಗಲಿಂಗ ಅಜ್ಜಂದು ಹೇಳಿದೆ, ಮತ್ತೊಂದು ಸಾರಿ ಶರಣರ ಬಸವೇಶ್ವರದ್ದು ಹೇಳಿದೆ. ಅವ್ರು ಲಿಂಗೈಕ್ಯರಾದರು ಕೊರೋನಾ ಟೈಮ್ದೊಳಗೆ. ಅವ್ರ ನಂತರ ಅವ್ರ ಅಣ್ಣವ್ರದ ಅವ್ರ ಗೃಹಸ್ಥ ಶಿವಕುಮಾರ ಸ್ವಾಮಿಗಳು ಅಂತೇಳಿ ಹೋದ ವರ್ಷ ನಮ್ಮ ಕಡೆಯಿಂದ ಬಸವ ಪುರಾಣವನ್ನು ಹೇಳಿಸಿದರು. ನಾ ಯಾಕೆ ಹೇಳೋದಂದ್ರೆ ನಮ್ಮೆಲ್ಲ ಜನಾಂಗದವ್ರಿಗೆ ಗೊತ್ತಿರಬೇಕಿದು ಪೀಠಗಳ ಪರಂಪರೆ, ಅದರ ತತ್ವ, ಆಚಾರ ವಿಚಾರ ಎಲ್ಲರನ್ನ ಅಪ್ಪಿಕೊಳ್ಳುವಂಥದ್ದು. ಅದಕ್ಕಾಗಿ ನಮ್ಮ ಪಂಚಾಚಾರ್ಯರ ಪರಂಪರೆಯಲ್ಲಿ ಆರೂಢರನ್ನು ಒಪ್ತಾರ, ಬಸವಣ್ಣನನ್ನು ಒಪ್ತಾರ, ಶಿವಾನಂದರನ್ನು ಒಪ್ತಾರ, ಸಿದ್ಧಾರೂಢರನ್ನು ಒಪ್ತಾರ, ಎಲ್ಲರನ್ನು ಒಪ್ಪುತ್ತಾರ ಅಂತ ಇಡೀ ವಿಶ್ವಕ್ಕ ಇಡೀ ವಿಶ್ವಕ್ಕ ಐದು ಪೀಠಗಳು ಸಮಸ್ತ ಮಾನವ ಕುಲಕ್ಕೆ ಜಗದ್ಗುರುಗಳಾಗತಾರಂದ್ರ ಇದು ನಮ್ಮ ವೀರಶೈವ ಸಿದ್ಧಾಂತ ಅನ್ನತಕ್ಕಂಥದ್ದನ್ನ ನಾವ್ಯಾರೂ ಮರಿಬಾರದು ಪುಣ್ಯಾತ್ಮರೇ. ಇಂತಹ ಹುಬ್ಬಳ್ಳಿಯ ಸಿದ್ಧಾರೂಢರ ಮಹಾಪುರಾಣದೊಳಗೆ ಇವತ್ತು ಎರಡನೇ ದಿವಸದ ಪುರಾಣ ಪ್ರಾರಂಭೋತ್ಸವದ ಪೂರ್ವ ಪೀಠಿಗೆಯನ್ನು ಗುರುವಿನ ಸನ್ನಿಧಾನ ಸಮರ್ಪಣೆಯನ್ನು ಮಾಡುತ್ತಾ, ಇವತ್ತು ಪುರಾಣದೊಳಗೆ ನಾರದ ಮುನಿಗಳ ಆಗಮನ ಕೈಲಾಸಕ್ಕೆ. ಕೈಲಾಸ ಅಂದ್ರೇನು, ಶಿವನ ಸನ್ನಿಧಾನ ಅಂದ್ರೇನು, ಶಿವ.